ಅತ್ಯಂತ ಪ್ರಾಚೀನವಾದ ಅಪರೂಪವಾದ ಮೂರ್ತಿ ಅನಂತಶಯನನ ಮೂರ್ತಿ. ಇಲ್ಲಿ ನೋಡಿ ಅನಂತಶಯನನ ಮೂರ್ತಿ. ಈ ಅನಂತಶಯನ ಮೂರ್ತಿ ಸ್ವಪ್ನಲಬ್ಧವಾಗಿ ಶ್ರೀಮಠಕ್ಕೆ ಆಗಮಿಸಿದ್ದಾನೆ. ಮೂರ್ತಿಯ ವೈಶಿಷ್ಟ್ಯ ಅಂದರೆ ಇಲ್ಲಿ ಶ್ರೀ ಭೂದೇವಿ ಗಾಳಿಯನ್ನು ಬೀಸ್ತಾ ಇದ್ದಾಳೆ, ಇಲ್ಲಿ ಶ್ರೀದೇವಿ ಕಾಲನ್ನು ಒತ್ತುತ್ತಾ ಇದ್ದಾಳೆ, ಗರುಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ, ಬ್ರಹ್ಮದೇವರು ಭಗವಂತನ ನಾಭಿಯಿಂದ ಕಮಲದ ರೂಪದಲ್ಲಿ ಅಭಿವ್ಯಕ್ತರಾಗಿದ್ದಾರೆ. ಇದು ಸತ್ಯನಾರಾಯಣ ಮೂರ್ತಿ ಅಂತ ಪ್ರಸಿದ್ಧವಾದಂತಹ ಮೂರ್ತಿ. ಸ್ವಾಮಿಗಳು ಪ್ರತಿಷ್ಠಾಪನೆಯನ್ನು ಮಾಡಿದ್ದು. ಸತ್ಯನಾರಾಯಣನ ಮೂರ್ತಿಯನ್ನು ಸ್ಥಾಪನೆ ಮಾಡಿದ ಮೇಲೆ ಸ್ವಾಮಿಗಳ ತಪಸ್ಸಿನ ಪ್ರಭಾವ ಹೇಗಿದೆ ಅಂದರೆ ಒಂದೊಂದಾಗಿ ಮೂರ್ತಿಗಳು ಬೇರೆ ಬೇರೆಯಾಗಿ ಶ್ರೀಮಠಕ್ಕೆ ದಾನ ಬರತೊಡಗಿದವು.
ನಮಸ್ಕಾರ ವೀಕ್ಷಕರೇ, ಪುರಾಣಿಕ್ ಲಾಗ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಶ್ರೀರಂಗ್ ಪುರಾಣಿಕ್. ಇವತ್ತು ನಾವು ಇರುವಂಥದ್ದು ವಿಜಯಪುರಿನ uttaradi math ಎದುರಿಗೆ. ಈ uttaradi math ಹೇಗೆ ಸ್ಥಾಪನೆ ಆಯಿತು, ಈ ಉತ್ತರಾದಿ ಮಠದಲ್ಲಿರುವಂಥ ಅನಂತಶಯನ ಮೂರ್ತಿ, ಇದರ ಕುರಿತು ನಾವು ಒಂದು ಇತಿಹಾಸವನ್ನು ತಿಳ್ಕೊಳ್ಳೋಣ. ಇದರ ಒಂದು ಪರಿಚಯವನ್ನು ನಮ್ಮ ವೇದಮೂರ್ತಿ ಪಂಡಿತ್ ಪ್ರದ್ಯುಮ್ನಾಚಾರ್ಯ ಪೂಜಾರವರು, ಈ ಮಠದ ಮಠಾಧಿಕಾರಿಗಳು, ಅವರು ಈ ಒಂದು ಇತಿಹಾಸವನ್ನು ನಮಗೆ ತಿಳಿಸಿಕೊಡಲಿದ್ದಾರೆ.
ಆಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ. ಶ್ರೀ ಸತ್ಯಪ್ರಮೋದತೀರ್ಥ ಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ. ವಿಜಯಪುರದ ಉತ್ತರಾದಿ ಮಠಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ, ಸುಸ್ವಾಗತ.
uttaradi math ಯಾವಾಗ ಸ್ಥಾಪನೆ ಆಯಿತು, ಯಾವಾಗ ಕಟ್ಟಡ ನಿರ್ಮಾಣ ಆಯಿತು ಮತ್ತು ಪ್ರತಿಷ್ಠಾಪನೆ ಯಾವಾಗ ಆಯಿತು ಇಲ್ಲಿ?
ಪ್ರತಿಷ್ಠಾಪನೆಯಾಗಿದ್ದು 2004ರಲ್ಲಿ. ಕಟ್ಟಡ ನಿರ್ಮಾಣ ಅದಕ್ಕಿಂತ ಮುಂಚೆ 2002ರಿಂದ ನಡೆದಿತ್ತು. ಇಲ್ಲಿ ಪೆರೂರು ಗುಂಡೇರಾಯರು ಅಂತ ಇದ್ದರು. ಅವರು ಹಾಗೂ ಅವರ ಮಗಳು ಅಳಿಯ ಅವರೆಲ್ಲರೂ ಸೇರಿ ಈ ಮಂಗಳಬೇಡೆ ಅಂತ ಇದ್ದರು, ಮುದ್ದೆಬಿಹಾಳ್ ಅಂತಿದ್ರು, ಅವ್ರ ಬಾಂಧವರೆಲ್ಲರೂ ಸೇರಿ ಈ ಸ್ಥಳವನ್ನು ಭೂದಾನವನ್ನು ಮಠಕ್ಕೆ ಮಾಡಿದರು. ಮೊದಲ ಮಠ ಇದ್ದಿದ್ದಿಲ್ಲ. ಅಲ್ಲಿ ಅಯೋಧ್ಯೆ ನಗರ ಅಂತ ಏನದಲ್ಲ, ಸ್ವಾಮಿಗಳು ಅಲ್ಲೇ ಬಂದು ಮೊಕಾಶಿ ಮಧ್ವಾಚಾರ್ಯರ ವಿದ್ಯಾಪೀಠ ಅಲ್ಲೇ ಹೇಳ್ಕೊಳ್ತಾ ಇದ್ದರು. ಆನಂತರ 2004ರಲ್ಲಿ ಮಠ ಸ್ಥಾಪನೆ ಆಯಿತು.
2004ರಲ್ಲಿ ಸತ್ಯಾತ್ಮ ಸ್ವಾಮಿಗಳು ಸ್ಥಾಪನೆ ಮಾಡಿದರು.
4ರಲ್ಲಿ, ಹೌದು, ನವೆಂಬರ್ದಾಗ ಕಾರ್ತೀಕ ಕೃಷ್ಣ ದ್ವಿತೀಯ ಸ್ವಾಮಿಗಳ ಸ್ಥಾಪನೆ ಮಾಡಿದ್ರು.
ಇದು ಮೂರ್ತಿ ಯಾವುದು? ಸತ್ಯನಾರಾಯಣ ಮೂರ್ತಿ.
ಇದು ಸತ್ಯನಾರಾಯಣ ಮೂರ್ತಿ ಅಂತ ಪ್ರಸಿದ್ಧವಾದಂತಹ ಮೂರ್ತಿ ಸ್ವಾಮಿಗಳು ಪ್ರತಿಷ್ಠಾಪನೆಯನ್ನು ಮಾಡಿದ್ದು. ಸತ್ಯನಾರಾಯಣನ ಮೂರ್ತಿಯನ್ನು ಸ್ಥಾಪನೆ ಮಾಡಿದ ಮೇಲೆ ಸ್ವಾಮಿಗಳ ತಪಸ್ಸಿನ ಪ್ರಭಾವ ಹೇಗಿದೆ ಅಂದರೆ ಒಂದೊಂದಾಗಿ ಮೂರ್ತಿಗಳು ಬೇರೆ ಬೇರೆಯಾಗಿ ಶ್ರೀಮಠಕ್ಕೆ ದಾನ ಬರತೊಡಗಿದವು. ಕೆಳಗಡೆ ಲಕ್ಷ್ಮೀ ಮೂರ್ತಿಯನ್ನು ನೋಡ್ತಾ ಇದ್ದೇವೆ, ಸತ್ಯನಾರಾಯಣನ ಕೆಳಗಡೆ. ಆ್ಯಕ್ಚುಲಿ ಲಕ್ಷ್ಮೀ ಮೂರ್ತಿ ಸ್ವಾಮಿಗಳು ಸ್ಥಾಪನೆ ಮಾಡಿದಾಗ ಇರಲಿಲ್ಲ. ಬಿಜಾಪುರದಲ್ಲಿ ಒಬ್ಬರು ಕುಲಕರ್ಣಿ ಅಂತ ಒಂದು ಫ್ಯಾಮಿಲಿ ಇಲ್ಲಿ ವಿವೇಕನಗರದಲ್ಲಿ ಇದ್ದಾರೆ. ಅವರ ಮನೆಯಲ್ಲಿ ಆ ಲಕ್ಷ್ಮೀ ಮೂರ್ತಿ ಪ್ರಾಚೀನವಾದ ಮೂರ್ತಿ ಇತ್ತು. ನಾರಾಯಣ ಬಂದ ಮೇಲೆ ಆ ಲಕ್ಷ್ಮಿ ತಾನಾಗೇ ಮಠಕ್ಕೆ ಬಂದಿದ್ದಾಳೆ. ಲಕ್ಷ್ಮಿಯ ಕೆಳಗಡೆ ನೋಡ್ತಾ ಇದ್ದೀವಲ್ಲ, ಅದು ಕೋರವಾರದ ಪ್ರಾಣದೇವರ ಗುಡಿಯಲ್ಲಿ ಗರ್ಭಗುಡಿಯಲ್ಲಿರುವಂತಹ ಮೂರ್ತಿ, 200 ವರ್ಷಕ್ಕೂ ಹಿಂದಿನ ಮೂರ್ತಿ. ಅದನ್ನು ಕೋರವಾರ ಪ್ರಾಣದೇವರ ಭಕ್ತರೊಬ್ಬರು ತಮ್ಮ ಮನೆಯಲ್ಲಿ ಅದು ಜಾಲಹಳ್ಳಿ ಅಂತ ದೇವದುರ್ಗ ತಾಲೂಕಿನ ಹಳ್ಳಿ. ಆ ಜಾಲಹಳ್ಳಿಯವರ ಮನೆಯಲ್ಲಿ ಇತ್ತು. ಆ ಜಾಲಹಳ್ಳಿಯಿಂದ 200 ವರ್ಷಗಳ ನಂತರ ಅದನ್ನು ತಂದು ಎರಡು ಮೂರ್ತಿಗಳು, ಒಂದು ಕೆಂಪು ಪ್ರಾಣದೇವರ ಮೂರ್ತಿ, ಒಂದು ಕರಿ ಪ್ರಾಣದೇವರ ಮೂರ್ತಿ, ಎರಡು ಅದು ಕೊರವಾರ ಪ್ರಾಣದೇವರ ಮೂರ್ತಿಗಳನ್ನು ದಾನ ಕೊಟ್ಟಿದ್ದಾರೆ. ಅದರ ಪಕ್ಕದಲ್ಲಿರುವುದು ಹಿತ್ತಾಳಿಯ ಮಧ್ವಾಚಾರ್ಯರ ಮೂರ್ತಿ. ಅದನ್ನು ಉಡುಪಿಯಿಂದ ತಂದು ಇಡಲಾಗಿದೆ. ಯಾಕೆಂದರೆ ಪ್ರತಿ ವರ್ಷ ಇಲ್ಲಿ ಮಧ್ವನವಮಿ ಉತ್ಸವವನ್ನು ಮಾಡ್ತೀವಿ, ಹಾಗಾಗಿ ಮಧ್ವಾಚಾರ್ಯರ ಮೂರ್ತಿಯನ್ನು ನೋಡ್ತಾ ಇದ್ದೇವೆ. ಅದೇ ತರಹ ಮತ್ತೊಬ್ಬ ಭಕ್ತರು ದೇವರ ಪೆಟ್ಟಿಗೆಯನ್ನು ದಾನ ಕೊಟ್ಟಿದ್ದಾರೆ. 12 ಶಾಲಿಗ್ರಾಮ ಹಾಗೂ ಅಪರೂಪದ ಪ್ರಾಚೀನ ಮೂರ್ತಿಗಳನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಆ 12 ಶಾಲಿಗ್ರಾಮ ಇರುವಂತಹ ಪವಿತ್ರ ಸ್ಥಳ ಇದಾಗಿದೆ. ಈಗ ನೋಡುವಂತಹ ಅತ್ಯಂತ ಪ್ರಾಚೀನವಾದ ಅಪರೂಪವಾದ ಮೂರ್ತಿ ಅನಂತಶಯನನ ಮೂರ್ತಿ. ಇಲ್ಲಿ ನೋಡಿ ಅನಂತಶಯನನ ಮೂರ್ತಿ. ಈ ಅನಂತಶಯನ ಮೂರ್ತಿ ಸ್ವಪ್ನಲಬ್ಧವಾಗಿ ಶ್ರೀಮಠಕ್ಕೆ ಆಗಮಿಸಿದ್ದಾನೆ. ಹುಬ್ಬಳ್ಳಿಯಲ್ಲಿ ಹೆಗ್ಗೇರಿ ಅಂತ ಒಂದು ಏರಿಯಾ ಇವತ್ತಿಗೂ ಇದೆ. ಆ ಹೆಗ್ಗೇರಿ ಎನ್ನುವಂತಹ ಏರಿಯಾದಲ್ಲಿ ಹಿಂದೆ ಒಂದು ಕೆರೆ ಇತ್ತಂತೆ. ಅಲ್ಲಿ ಥೊಬ್ಬಿ ಅಂತ ಒಂದು ಫ್ಯಾಮಿಲಿ ಈಗೂ ಕೂಡ ಇದೆ. ಆ ಚಬ್ಬಿ ಅಂತ, ಆ ಚಬ್ಬಿ ಎನ್ನುವಂತಹ ಫ್ಯಾಮಿಲಿಯವರು ಒಬ್ಬರು ಆ ಕೆರೆಗೆ ಸ್ನಾನಕ್ಕೆ ಹೋದಾಗ ಅವರ ಕಾಲು ಈ ಸಂಧಿಯಲ್ಲಿ ರಂಧ್ರದಲ್ಲಿ ಸಿಲುಕಿಕೊಂಡಿತ್ತಂತೆ. ಅವರು ಕಾಲು ಕಿತ್ತುಕೊಂಡು ಬಂದಾಗ ಸ್ವಪ್ನದಲ್ಲಿ ಅನಂತಶಯನನೇ ಹೋಗಿ ನಿಮ್ಮ ಮನೆಗೆ ನಾನು ಬರ್ತೀನಿ ಅಂದರೆ ಒದ್ದು ಬಂದಿಯಲ್ಲಪ್ಪ ಅಂತ ಹೇಳಿದಾಗ ಮರುದಿವಸ ಮತ್ತೆ ಅಲ್ಲಿ ಹೋಗಿ ಕೈ ಹಾಕಿದಾಗ ಆ ಮೂರ್ತಿ ಸಿಕ್ಕಿತು. ಅದನ್ನು ಹುಬ್ಬಳ್ಳಿಯಲ್ಲಿ ತಮ್ಮ ಮನೆಯ ಅಂಗಳದಲ್ಲಿಯೇ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಾಯಿದ್ರು ಆ ಚಬ್ಬಿ ಫ್ಯಾಮಿಲಿಯವರು. ಮುಂದೆ ಆ 3 ತಲೆಮಾರುಗಳವರೆಗೆ ಪೂಜೆಯನ್ನು ಮಾಡಿದರು. ಮುಂದಿನ ತಲೆಮಾರದ ವೇಳೆಗೆ ಅಲ್ಲಿ ಮಾಸ್ಟರ್ ಪ್ಲ್ಯಾನ್ ಆಗಿ ಅಂಗಳ ಎಲ್ಲ ಹೋಗಿ ರೋಡ್ ಬರುವ ಪ್ರಸಂಗ ಬಂದಾಗ, ಅನಿವಾರ್ಯವಾಗಿ ಮೂರ್ತಿ ತೆಗೆಯುವ ಪ್ರಸಂಗ ಬಂದಾಗ ಆ ಮೂರ್ತಿ ಎಲ್ಲಿ ಇಡಬೇಕು ಅಂತ ವಿಚಾರವನ್ನು ಮಾಡಿ ಅದನ್ನು ಬಿಜಾಪುರದ ಉತ್ತರಾದಿ ಮಠಕ್ಕೆ ಕೊಡಬೇಕು ಅಂತ ಅವರಿಗೆ ಪ್ರೇರಣೆಯಾಗಿ ಆನಂತರ ಹುಬ್ಬಳ್ಳಿಯಿಂದ ಇವತ್ತು ಬಿಜಾಪುರದ ಉತ್ತರಾದಿ ಮಠಕ್ಕೆ ಈ ಮೂರ್ತಿ ಬಂದು ಆನಂತರ ಸ್ವಾಮಿಗಳಿಂದ ಪುನಃ ಪ್ರತಿಷ್ಠಾಪಿತವಾಗಿದೆ. 2010ನೇ ಇಸ್ವಿಯಲ್ಲಿ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿದ್ದು. ಈ ಮೂರ್ತಿಯ ವೈಶಿಷ್ಟ್ಯ ಎಂದರೆ ಇಲ್ಲಿ ಶ್ರೀ ಭೂದೇವಿ ಗಾಳಿಯನ್ನು ಬೀಸ್ತಾ ಇದ್ದಾಳೆ, ಇಲ್ಲಿ ಶ್ರೀದೇವಿ ಕಾಲನ್ನು ಒತ್ತುತ್ತಾ ಇದ್ದಾಳೆ, ಗರುಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ, ಬ್ರಹ್ಮದೇವರು ಭಗವಂತನ ನಾಭಿಯಿಂದ ಕಮಲದ ರೂಪದಲ್ಲಿ ಅಭಿವ್ಯಕ್ತರಾಗಿದ್ದಾರೆ. ಇಲ್ಲಿ ಅಷ್ಟದಿಕ್ಪಾಲಕರು ಇದ್ದಾರೆ. ಇಂದ್ರ, ಅಗ್ನಿ, ವಾಯು, ವರುಣ, ಶಿವ, ಹೀಗೆ ಯಮ ಹಿಡ್ಕೊಂಡು ಎಲ್ಲರೂ ಇದ್ದಾರೆ. ವಿಶೇಷ ಅಂದರೆ ಎಲ್ಲರೂ ತಮ್ಮ ತಮ್ಮ ವಾಹನದ ರೂಪದ ವಾಹನವನ್ನು ಏರಿ ಬಂದಿದ್ದಾರೆ. ಉದಾಹರಣೆಗೆ ಇಲ್ಲಿ ಮೊಸಳೆ ಇದೆ, ಮೊಸಳೆಯ ವಾಹನ ಅದು ವರುಣ, ವರುಣನ ಮೊಸಳೆಯ ವಾಹನ ಮೇಲೆ ಬಂದಿದ್ದಾನೆ. ಇಂದ್ರ ಐರಾವತ, ಐರಾವತ ಚಿತ್ರ ಇದೆ. ಇಲ್ಲಿ ಟಗರು ಇದೆ, ಟಗರು ಇದು ಅಗ್ನಿಯ ವಾಹನ, ಹಾಗಾಗಿ ಟಗರಿನ ಮೇಲೆ ಅಗ್ನಿ ಏರಿ ಬಂದಿದ್ದಾನೆ. ಹೀಗೆ ಅಷ್ಟದಿಕ್ಪಾಲಕರ ಎಲ್ಲ ಮೂರ್ತಿಗಳು ಕೂಡ ಇಲ್ಲಿ ನಾವು ಕಾಣಬಹುದು. ಒಟ್ಟಾರೆ ಇದು ಭಗವಂತನ ಒಂದು ವಿಶ್ವರೂಪದ ತರಹ ಇದೆ. ಎಲ್ಲ ದೇವತೆಗಳ ಸಮೇತನಾಗಿ ಅನಂತಶಯನನ ಸುಂದರವಾದ ಮೂರ್ತಿ ಇದೆ ಅಂತ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಈ ಮೂರ್ತಿಯನ್ನು ಕಾಣಬಹುದು. ಅದಕ್ಕಂತೆ ಪ್ರತಿ ಅನಂತ ಚತುರ್ದಶಿ, ಭಾದ್ರಪದ ಶುದ್ಧ ಚತುರ್ದಶಿ ದಿವಸ ಇಲ್ಲಿ ವಿಶೇಷವಾದ ಉತ್ಸವ, ಪಂಚಾಮೃತ ಅಭಿಷೇಕ, 14 ಎಳನೀರಿನ ಅಭಿಷೇಕ, ರಥೋತ್ಸವ ಹಾಗೂ ಬಂದ ಭಕ್ತರಿಗೆಲ್ಲ ಸುಮಾರು 500,000 ಜನರಿಗೆ ಅನ್ನಪ್ರಸಾದ ಎಲ್ಲ ಕಾರ್ಯಕ್ರಮಗಳನ್ನು ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷವೂ ಕೂಡ ಅನಂತ ಚತುರ್ದಶಿಯ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಇದು ಅನಂತನ ಆಗಮನದ ಅನುಗ್ರಹ. ಇದು ಪ್ರಾಣದೇವರ ದೇವಾಲಯ, ಮೇಲ್ಗಡೆ ಪ್ರಾಣದೇವರ ಮೂರ್ತಿ ಇದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಸಂಗೊಂದಿ ಅಂತ ಒಂದು ಊರು, ಮೊನ್ನೆ ಆಲ್ಮಟ್ಟಿಯ ಜಲಾಶಯದ ಪ್ರವಾಹದಲ್ಲಿ ಅದು ಮುಳುಗಿದೆ. ಅದಕ್ಕೆ ಅಲ್ಲಿಯ ಭಕ್ತರು ತಮ್ಮ ಭಾವನೆಗೆ ಧಕ್ಕೆ ಬರಬಾರದು ಅಂತ ಪ್ರಾಣದೇವರ ಮೂರ್ತಿಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದಕ್ಕೆ ಸಂಗೊಂದಿ ಪ್ರಾಣದೇವರ ಮೂರ್ತಿ ಅಂತ ಕರೀತಾ ಇದ್ದಾರೆ. ಅದು 2004ರಲ್ಲಿ ಸ್ವಾಮಿಗಳೇ ಪ್ರತಿಷ್ಠಾಪನೆಯನ್ನು ಮಾಡಿದ್ದು. ಅದು ಬಂದಾಗಿನಿಂದ ಪ್ರತಿ ವರ್ಷ ಹನುಮ ಜಯಂತಿ ಕಾರ್ಯಕ್ರಮವನ್ನು ಕೂಡ ಶ್ರೀಮಠದಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ಎದುರಿಗೆ ಕಾಣುವಂತಹ ವೃಂದಾವನ ಪಂಚವೃಂದಾವನ, 5 ಯತಿಗಳ ವೃಂದಾವನವನ್ನು ಇಲ್ಲಿ ಸ್ಥಾಪನೆಯನ್ನು ಮಾಡಲಾಗಿದೆ. ಮಳಖೇಡದ ಜಯತೀರ್ಥರು, ತಿರುಕೊಯಿಲೂರಿನ ರಘುತ್ತಮ ತೀರ್ಥರು, ಮಂತ್ರಾಲಯದ ರಾಘವೇಂದ್ರ ತೀರ್ಥರು, ಪಂಢರಾಪುರದ ಸತ್ಯಧ್ಯಾನ ತೀರ್ಥರು, ತಿರುಕೊಯಿಲೂರಿನ ಸತ್ಯಪ್ರಮೋದ ತೀರ್ಥರು, ಹೀಗೆ 5 ಯತಿಗಳ ವೃಂದಾವನವನ್ನು ಸ್ವಾಮಿಗಳು ನಮಗಾಗಿ ಇಲ್ಲಿ ಸ್ಥಾಪನೆಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಪ್ರತಿ ವರ್ಷ ಈ 5 ಯತಿಗಳ ಆರಾಧನೆಯ ದಿವಸ ನಾವು ವಿಶೇಷವಾದಂತಹ ಪಂಚಾಮೃತ ಅಭಿಷೇಕ, ರಥೋತ್ಸವ, ಅನ್ನದಾನ, ಸಾಯಂಕಾಲ ದೀಪೋತ್ಸವ ಎಲ್ಲ ಕಾರ್ಯಕ್ರಮಗಳನ್ನು 5 ದಿವಸವೂ ಕೂಡ ಮಾಡ್ತಾ ಇದ್ದೇವೆ. ಇವು ಉತ್ಸವ ಮೂರ್ತಿಗಳು, ಸತ್ಯನಾರಾಯಣ ಪ್ರಾಣದೇವರ ಮೂರ್ತಿ ಹಾಗೂ ಪಂಚಾಯಿತಿಗಳ ಪ್ರತೀಕ. ಪ್ರತಿ ಗುರುವಾರ ಪಾಲಕಿ ಸೇವೆ ಹಾಗೂ ಪ್ರತಿ ಹುಣ್ಣಿಮೆ ರಥೋತ್ಸವ ಮತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಮಾಡೋದಕ್ಕಾಗಿ ಈ ಮೂರ್ತಿಗಳನ್ನು ಬಳಸ್ತಾ ಇದ್ದೇವೆ. ಇಲ್ಲಿಯ ವಿಶೇಷ ಎಂದರೆ ಇದು ಶ್ರೀದೇವಿ, ಭೂದೇವಿ ಹಾಗೂ ಶ್ರೀನಿವಾಸನ ಮೂರ್ತಿ. ಇದಕ್ಕೆ ಸ್ವಾಮಿಗಳು ಅಭಿಷೇಕವನ್ನು ಮಾಡಿ ಸನ್ನಿಧಾನವನ್ನು ತಂದುಕೊಟ್ಟಿದ್ದಾರೆ. ಪ್ರತಿ ವರ್ಷ ನವರಾತ್ರಿಯಲ್ಲಿ 9 ದಿನಗಳವರೆಗೆ ಇಲ್ಲಿ ದೀಪೋತ್ಸವ ಹಾಗೂ ನವರಾತ್ರಿಯ ವೆಂಕಟೇಶ ಮಹಾತ್ಮೆ ಪ್ರವಚನ ಮತ್ತು ನವರಾತ್ರಿಯ ಕಲ್ಯಾಣೋತ್ಸವ ಇತ್ಯಾದಿಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಶ್ರೀನಿವಾಸನ ಸನ್ನಿಧಾನವನ್ನು ನಾವು ಇಟ್ಟುಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಅನಂತ ಚತುರ್ದಶಿಯ ಹಿಂದೆ 14 ದಿನಗಳವರೆಗೆ ಮಠದಲ್ಲಿ ಭಾಗವತ ಪ್ರವಚನ ಪೃಷ್ಠಪದಿ ರೂಪದಲ್ಲಿ ಭಾಗವತ ಪ್ರವಚನ ನಡೀತಾ ಇದೆ. ಕೃಷ್ಣನ ಕಥೆಯನ್ನು ಹೇಳ್ತಾ ಇದ್ದೇವೆ. ಅದಕ್ಕಾಗಿ ಕೃಷ್ಣನ ಮೂರ್ತಿಯನ್ನು ಕೂಡ ನೋಡ್ತಾ ಇದ್ದೀರಾ. ಈ ಭಾಗವತ ಪ್ರವಚನದ ಮಂಗಳದ ರೂಪದಲ್ಲಿ ಅನಂತ ಚತುರ್ದಶಿ ಕಾರ್ಯಕ್ರಮವನ್ನು ಕೂಡ ಮಠದಲ್ಲಿ ವೈಭವೋಪೇತವಾಗಿ ಮಾಡ್ತಾ ಇದ್ದೇವೆ.
ಈಗ ನೋಡ್ತಾ ಇರೋದು ಮಠಕ್ಕೆ ಸನ್ನಿಧಾನ ತಮ್ಮದು ಯಾವಾಗಲೂ ಇರಲಿ ಅಂತ ಹೇಳಿ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ತಮ್ಮ ಪಾದುಕೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಗುರುಗಳ ಸನ್ನಿಧಾನದಲ್ಲೇ ಮಾಡ್ತಾ ಇದ್ದೇವೆ ಎನ್ನುವ ಅನುಸಂಧಾನಕ್ಕಾಗಿ ಪ್ರತಿದಿನ ಪಾದುಕಾ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಆ ಸ್ವಾಮಿಗಳು ಪಾದುಕೆಯ ರೂಪದಲ್ಲಿ ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಅವರೇ ನಿಂತು ಎಲ್ಲ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಎನ್ನುವ ನಂಬಿಕೆ ನಮಗಿದೆ. ಉತ್ತರಾದಿ ಮಠದ ಪರಂಪರೆ ಸಂಪ್ರದಾಯ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳಿ ಶ್ರೀಪಾದಂಗಳವರ ಅಪ್ಪಣೆಯಂತೆ ಎಲ್ಲ ಗುರುಗಳ ಆರಾಧನೆಯನ್ನು ಮಠದಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಗುರುಗಳ ಪ್ರತೀಕ ಭಾವಚಿತ್ರವನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಶ್ರೀಮದಾಚಾರ್ಯರ ಅದೃಶ್ಯವಾದ ಸ್ಥಳ ಉಡುಪಿ. ಹಾಗಾಗಿ ಮಧ್ವನವಮಿ ದಿವಸ ಈ ಭಾವಚಿತ್ರವನ್ನು ಇಟ್ಕೊಂಡು ಪಂಚಾಮೃತ ಅಭಿಷೇಕ, ಸುಮಧ್ವವಿಜಯ ಪಾರಾಯಣ, ಉಪನ್ಯಾಸಾದಿಗಳನ್ನು ಮಾಡ್ತಾ ಇದ್ದೇವೆ. ಆನಂತರ ಅವರ ಶಿಷ್ಯರು ಪದ್ಮನಾಭ ತೀರ್ಥರು, ಪದ್ಮನಾಭ ತೀರ್ಥರ ಆರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಆನಂತರ ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರ ವೃಂದಾವನವೂ ಕೂಡ ಇಲ್ಲಿದೆ ಹಾಗೂ ಜಯತೀರ್ಥರ ಭಾವಚಿತ್ರವನ್ನು ಕೂಡ ನೋಡ್ತಾ ಇದ್ದೇವೆ. ಆದ ನಂತರ ವಿದ್ಯಾಧಿರಾಜ ತೀರ್ಥರ ವೃಂದಾವನ ಮಾತ್ರ ಸಿಕ್ಕಿಲ್ಲ. ಹಾಗಾಗಿ ಭಾವಚಿತ್ರ ಕೇವಲ ವೃಂದಾವನ ಪ್ರತೀಕದಲ್ಲಿ ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಆನಂತರ ಕವೀಂದ್ರರು ಮತ್ತು ವಾಗೀಶ ತೀರ್ಥರು ಇವರಿಬ್ಬರು ನವವೃಂದಾವನದಲ್ಲಿ ನೆಲೆಸಿರುವವರು, ಅವರ ಆರಾಧನೆಯನ್ನು ಕೂಡ ಮಾಡ್ತೇವೆ. ರಾಮಚಂದ್ರ ತೀರ್ಥರು ಮತ್ತು ವಿದ್ಯಾನಿಧಿ ತೀರ್ಥರು ಯರಗೋಳದ, ಯಾದಗಿರಿ ಜಿಲ್ಲೆಯ ಯರಗೋಳದಲ್ಲಿ ಉಪಸ್ಥಿತರಿದ್ದವರು. ಆ ಯರಗೋಳದ ಆ ಗುರುಗಳಾದ ರಾಮಚಂದ್ರರು ಮತ್ತು ವಿದ್ಯಾನಿಧಿಗಳ ಆರಾಧನೆಯನ್ನು ಮಾಡ್ತೀವಿ. ಆನಂತರ ರಘುನಾಥ ತೀರ್ಥರು ಮಳಖೇಡದಲ್ಲಿ ಸನ್ನಿಹಿತರಾದ ರಘುನಾಥ ತೀರ್ಥರ ಆರಾಧನೆಯನ್ನು ಮಾಡ್ತೀವಿ. ಹಾಗೆಯೇ ರಘುವರ್ಯ ತೀರ್ಥರು ನವವೃಂದಾವನದಲ್ಲಿ ನೆಲೆಸಿದ್ದಾರೆ. ಆ ರಘುವರ್ಯ ತೀರ್ಥರ ಆರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ರಾಮಚಂದ್ರರು ಹಾಗೂ ವಿದ್ಯಾನಿಧಿ ತೀರ್ಥರು ಇಬ್ಬರು ಯರಗೋಳದಲ್ಲಿ ಸನ್ನಿಹಿತರಾದವರು. ಆ ಗುರುಗಳ ಆರಾಧನೆಯನ್ನು ಮಾಡ್ತಾ ಇದ್ದೇವೆ ಮಠದಲ್ಲಿ. ಆನಂತರ ಮಳಖೇಡದಲ್ಲಿ ಸನ್ನಿಹಿತರಾದ ವಿದ್ಯಾನಿಧಿ ತೀರ್ಥರ ಶಿಷ್ಯರು ರಘುನಾಥ ತೀರ್ಥರು, ಆ ರಘುನಾಥ ತೀರ್ಥರ ಆರಾಧನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ರಘುನಾಥ ತೀರ್ಥರ ನಂತರ ರಘುವರ್ಯ ತೀರ್ಥರು ನವವೃಂದಾವನದಲ್ಲಿ ನೆಲೆಸಿರುವವರು. ಆ ರಘುವರ್ಯ ತೀರ್ಥರ ಆರಾಧನೆಯನ್ನು ಕೂಡ ಶ್ರೀಮಠದಲ್ಲಿ ಮಾಡ್ತಾ ಇದ್ದೇವೆ. ರಘುವರ್ಯ ತೀರ್ಥರ ನಂತರ ರಘುತ್ತಮ ತೀರ್ಥರು, ಅವರ ವೃಂದಾವನವೂ ಕೂಡ ಇದೆ, ಅವರ ಭಾವಚಿತ್ರವೂ ಕೂಡ ಇದೆ. ರಘುತ್ತಮ ತೀರ್ಥರು ಅನೇಕ ಮಹಿಮೆಗಳನ್ನು ತೋರಿಸಿ ಅನೇಕ ಗ್ರಂಥಗಳನ್ನು ಬರೆದುಕೊಟ್ಟು ತಿರುಕೊಯಿಲೂರಿನಲ್ಲಿ ಇವತ್ತಿಗೂ ಸನ್ನಿಹಿತರಾಗಿ ಬಂದ ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂತಹ ರಘುತ್ತಮ ತೀರ್ಥರ ಆರಾಧನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ರಘುತ್ತಮ ತೀರ್ಥರ ನಂತರ ವೇದವ್ಯಾಸ ತೀರ್ಥರು ಪೆನುಗುಂಡ ಅಂತ ಆಂಧ್ರ ಪ್ರದೇಶದಲ್ಲಿರುವಂತಹ ಆ ಒಂದು ಸ್ಥಳ. ವಿಜಯನಗರ ಕಾಲದ ಆಶ್ರಯ ಆಸ್ಥಾನ ಅದು ಪೇನುಗುಂಡಕ್ಕೆ ಬದಲಾವಣೆಯಾಗಿದ್ದನ್ನು ಕೇಳ್ತಾ ಇದ್ದೇವೆ. ಆ ಪೇನುಗುಂಡದಲ್ಲಿರುವ ವೇದವ್ಯಾಸ ತೀರ್ಥರ ಆರಾಧನೆ ಚೈತ್ರ ಮಾಸದಲ್ಲಿ ಬರ್ತಾ ಇದೆ. ಆ ಗುರುಗಳ ಆರಾಧನೆಯನ್ನು ಕೂಡ ಮಾಡುತ್ತೇವೆ. ವೇದವ್ಯಾಸ ತೀರ್ಥರ ನಂತರ ವಿದ್ಯಾಧೀಶ ತೀರ್ಥರು, ರಾಣೆಬೆನ್ನೂರಿನಲ್ಲಿ ನೆಲೆಸಿದ ವಿದ್ಯಾಧೀಶ ತೀರ್ಥರು, ಅವರ ಮೂರ್ತಿ ಮಾತ್ರ ಇದೆ. ಅವರ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಆದರೆ ವೃಂದಾವನ ಮಾತ್ರ ಇನ್ನೂ ತನಕ ಸಿಕ್ಕಿಲ್ಲ. ಹಾಗಾಗಿ ಮೂರ್ತಿಯನ್ನು ಇಟ್ಟುಕೊಂಡೇ ಆರಾಧನೆಯನ್ನು ಮಾಡಿ ಅಂತ ವಿದ್ಯಾಧೀಶ ತೀರ್ಥರೇ ಸ್ವಪ್ನದಲ್ಲಿ ಹೇಳಿದ್ದು. ಹಾಗಾಗಿ ಅಲ್ಲಿಯೂ ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಆದ್ದರಿಂದ ರಾಣೆಬೆನ್ನೂರಿನಲ್ಲಿ ನೆಲೆಸಿದ ವಿದ್ಯಾಧೀಶ ತೀರ್ಥರ ಆರಾಧನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ವಿದ್ಯಾಧೀಶ ತೀರ್ಥರ ನಂತರ ವೇದನಿಧಿ ತೀರ್ಥರು, ಪಂಢರಪುರದಲ್ಲಿ ನೆಲೆಸಿದ ಗುರುಗಳು ವೇದನಿಧಿ ತೀರ್ಥರು. ಕಾರ್ತಿಕ ಶುದ್ಧ ಏಕಾದಶಿ, ತುಳಸಿ ಲಗ್ನ ಏಕಾದಶಿ ದಿವಸ ಈ ಗುರುಗಳ ಆರಾಧನೆ ಬರ್ತಾ ಇದೆ. ಅವತ್ತು ವೇದನಿಧಿ ತೀರ್ಥರ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಅನಂತರ ಸತ್ಯವ್ರತ ತೀರ್ಥರು. ನಮ್ಮ ಮಠದ ಪರಂಪರೆಯಲ್ಲಿ ಸತ್ಯ ಶಬ್ದ ಇವತ್ತಿಗೆ ಕೇಳ್ತಾ ಇದೆ ಸತ್ಯಾತ್ಮ ತೀರ್ಥರವರೆಗೆ. ಆ ಸತ್ಯ ಶಬ್ದ ಆರಂಭವಾಗಿದ್ದೇ ಇವರಿಂದ. ವೇದನಿಧಿ ತೀರ್ಥರು ಹೆಸರನ್ನು ಕೊಟ್ಟಿದ್ದು ಸತ್ಯವ್ರತ ತೀರ್ಥರಿಗೆ. ಮಹಾರಾಷ್ಟ್ರದ ಸಾಂಗಲಿ ಕೃಷ್ಣಾ ನದಿಯ ತೀರ, ಆ ಸಾಂಗಲಿಯಲ್ಲಿ ನೆಲೆಸಿದ ಗುರುಗಳು ಸತ್ಯವ್ರತ ತೀರ್ಥರು. ಅವರ ನಂತರ ಸತ್ಯನಿಧಿ ತೀರ್ಥರು. ಆಂಧ್ರ ಪ್ರದೇಶದ ಕರ್ನೂಲಿನಲ್ಲಿ ನೆಲೆಸಿದ ಗುರುಗಳು ಸತ್ಯನಿಧಿ ತೀರ್ಥರು. ಆ ಗುರುಗಳ ಆರಾಧನೆಯನ್ನು ಕೂಡ ಮಠದಲ್ಲಿ ಮಾಡ್ತಾ ಇದ್ದೇವೆ. ಸತ್ಯನಿಧಿ ತೀರ್ಥರ ನಂತರ ಸತ್ಯನಾಥರು ಹಾಗೂ ಸತ್ಯಾಭಿನವರು, ಗುರುಭಕ್ತಿಗೆ ಪ್ರಸಿದ್ಧವಾದ ಗುರುಗಳು ಸತ್ಯನಾಥ ತೀರ್ಥರು. ಅನೇಕ ಮಹಿಮೆಗಳನ್ನು ತೋರಿಸಿ ಗುರುಭಕ್ತಿಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸಿಕೊಟ್ಟ ಸತ್ಯನಾಥ ತೀರ್ಥರ ವೃಂದಾವನ ವೀರಚೋಳಪುರ ಎನ್ನುವ ತಮಿಳುನಾಡಿನ ಊರಿನಲ್ಲಿದೆ. ಆ ಗುರುಗಳ ಆರಾಧನೆಯನ್ನು ಕೂಡ ಯಥಾವೈಭವದಿಂದ ಮಾಡ್ತಾ ಇದ್ದೇವೆ. ಸತ್ಯನಾಥ ತೀರ್ಥರ ಶಿಷ್ಯರು ಸತ್ಯಾಭಿನವ ತೀರ್ಥರು. ನಾಚಾರ್ಕೋಯಿಲ್ ಎನ್ನುವಂತಹ ತಮಿಳುನಾಡಿನ ಊರಿನಲ್ಲಿ ಇರುವ ಸತ್ಯಾಭಿನವ ತೀರ್ಥರ ಆರಾಧನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ಸತ್ಯಾಭಿನವ ತೀರ್ಥರ ಶಿಷ್ಯರು ಸತ್ಯಪೂರ್ಣ ತೀರ್ಥರು. ತಮ್ಮ 90ನೇ ವಯಸ್ಸಿಗೆ ತಿರುಪತಿಯ ಬೆಟ್ಟವನ್ನು ಕಾಲ್ನಡಿಗೆಯಿಂದ ಸುಧಾಪಾರಾಯಣವನ್ನು ಮಾಡ್ತಾ ರಾಮದೇವರ ಪೆಟ್ಟಿಗೆಯನ್ನು ಹೆಗಲಿಗೆ ಹಾಕಿಕೊಂಡು ಏರಿದ ಮಹನೀಯರು ಸತ್ಯಪೂರ್ಣ ತೀರ್ಥರು. ಕೋಲ್ಪುರ ರಾಯಚೂರು ಹತ್ತಿರ ಇರುವಂಥ ಊರು, ಕೃಷ್ಣಾ ನದಿಯ ದಂಡೆ. ಕೋಲ್ಪುರದಲ್ಲಿ ನೆಲೆಸಿದ ಸತ್ಯಪೂರ್ಣ ತೀರ್ಥರ ಆರಾಧನೆಯನ್ನು ಮಾಡ್ತಾ ಇದ್ದೇವೆ ಇವತ್ತಿಗೂ ಕೂಡ. ಸತ್ಯಪೂರ್ಣ ತೀರ್ಥರ ನಂತರ ಅವರ ಶಿಷ್ಯರು ಸತ್ಯ ವಿಜಯ ತೀರ್ಥರು. ಸತ್ಯ ವಿಜಯ ತೀರ್ಥರ ವೈಶಿಷ್ಟ್ಯ ಅಂದರೆ ಅವರ ಹೆಸರಿನಲ್ಲಿಯೇ ಒಂದು ಊರಿದೆ, ಸತ್ಯ ವಿಜಯ ನಗರ ಅಂತ ಅದಕ್ಕೆ ಕರೀತಾ ಇದ್ದಾರೆ. ಅಂತಹ ತಮ್ಮ ಊರನ್ನೇ ತಾವು ನಿರ್ಮಾಣ ಮಾಡಿದ, ಕಾಡನ್ನು ನಾಡನ್ನಾಗಿ ಮಾಡಿದ ಮಹನೀಯರು ಸತ್ಯ ವಿಜಯ ತೀರ್ಥರು. ಅವರ ಆರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಸತ್ಯ ವಿಜಯ ತೀರ್ಥರ ನಂತರ ಸತ್ಯಪ್ರಿಯ ತೀರ್ಥರು. ಮಾನಾಮಧುರೈ ಎನ್ನುವಂತಹ ತಮಿಳುನಾಡಿನ ಒಂದು ಊರು. ಆ ಮಾನಾಮಧುರೈಯಲ್ಲಿ ನೆಲೆಸಿದ ಸತ್ಯಪ್ರಿಯ ತೀರ್ಥರು ಪ್ರಸಿದ್ಧವಾದ ಜಯತೀರ್ಥ ಸ್ತುತಿಯನ್ನು ನಮಗಾಗಿ ಬರೆದುಕೊಟ್ಟ ಮಹನೀಯರು ಸತ್ಯಪ್ರಿಯ ತೀರ್ಥರು. ಅವರ ಆರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಸತ್ಯಪ್ರಿಯರ ನಂತರ ಬಂದವರು ಸತ್ಯಬೋಧ ತೀರ್ಥರು. ಸವಣೂರಿನಲ್ಲಿ ನೆಲೆಸಿದ ಗುರುಗಳು 40ಕ್ಕೂ ಹೆಚ್ಚು ವರ್ಷ ಪೀಠದಲ್ಲಿ ಇದ್ದು ಅನೇಕ ಮಹತ್ತರ ಕಾರ್ಯಗಳನ್ನು ಮಾಡಿದ ಮಹನೀಯರು ಸತ್ಯಬೋಧ ತೀರ್ಥರು. ಅವರ ಆರಾಧನೆಯನ್ನು ಕೂಡ ಮಠದಲ್ಲಿ ಮಾಡ್ತಾ ಇದ್ದೇವೆ. ಸತ್ಯಬೋಧ ತೀರ್ಥರ ನಂತರ ಸತ್ಯಸಂಧ ತೀರ್ಥರು ಶಿವಮೊಗ್ಗ ಜಿಲ್ಲೆಯ ಮಹಿಷಿಯಲ್ಲಿ ನೆಲೆಸಿದ ಸತ್ಯಸಂಧ ತೀರ್ಥರ ವೈಶಿಷ್ಟ್ಯ ಅಂದರೆ ಇರುವುದು 10 ವರ್ಷ. 10 ವರ್ಷಗಳಲ್ಲಿ ಅನೇಕ ಗ್ರಂಥಗಳನ್ನು ಬರೆದು ಅಪರೂಪದ ಮಹಿಮೆಯನ್ನು ತೋರಿಸಿದ್ದಾರೆ. ಬಿಜಾಪುರದ ವೈಶಿಷ್ಟ್ಯ ಅಂದರೆ ಬಿಜಾಪುರದಲ್ಲಿ ಸತ್ಯಸಂಧ ತೀರ್ಥರ ಮೃತ್ತಿಕಾ ವೃಂದಾವನ ಸತ್ಯಪರಾಯಣ ತೀರ್ಥರು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಉಪ್ಪಳಿ ಬುರುಜ್ ಹತ್ರ ಸತ್ಯಸಂಧ ತೀರ್ಥರ ವೃಂದಾವನವನ್ನು ಇವತ್ತಿಗೂ ಕೂಡ ನಾವು ನೋಡ್ತಾ ಇದ್ದೇವೆ. ಇದು ಸತ್ಯಸಂಧ ತೀರ್ಥರು ಬಿಜಾಪುರದ ಮೇಲೆ ಮಾಡಿದ ಅನುಗ್ರಹ. ಸತ್ಯಸಂಧ ತೀರ್ಥರ ನಂತರ ಬರುವವರು ಸತ್ಯವರ ತೀರ್ಥರು. ಸಂತೆಬಿದನೂರಿನಲ್ಲಿ ನೆಲೆಸಿದ ಸತ್ಯವರ ತೀರ್ಥರ ಆರಾಧನೆಯನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಸತ್ಯವರರ ನಂತರ ಬಂದವರು ಸತ್ಯಧರ್ಮ ತೀರ್ಥರು. ಸುಮಾರು 35ಕ್ಕೂ ಹೆಚ್ಚು ವರ್ಷ ಪೀಠದಲ್ಲಿ ಇದ್ದು ಸತ್ಯಧರ್ಮ ತೀರ್ಥರು ರಾಮದೇವರ ಸೇವೆಯನ್ನು ಮಾಡಿ ಭಾಗವತಕ್ಕೆ ವ್ಯಾಖ್ಯಾನವನ್ನು ಮಾಡಿ ವಿದ್ವತ್ ಪ್ರಪಂಚಕ್ಕೆ ಮಹದುಪಕಾರವನ್ನು ಮಾಡಿದ ಮಹನೀಯರು ಸತ್ಯಧರ್ಮ ತೀರ್ಥರು. ಗಂಗಾಲಹರಿಯನ್ನು ಬರೆದು ಗಂಗೆಯ ಸನ್ನಿಧಾನವನ್ನು ತಮ್ಮ ತಾವು ಇದ್ದಲ್ಲೇ ತರಿಸಿಕೊಂಡಂಥವರು. ಸಾಹಿತ್ಯದಲ್ಲಿ ಅವರ ವಿಚಾರ, ಅವರ ಸೃಷ್ಟಿ ಬಹಳ ಅಪರೂಪವಾದದ್ದು. ಹೊಳೆಹೊನ್ನೂರಿನಲ್ಲಿ ನೆಲೆಸಿದ ಮಹನೀಯರು ಸತ್ಯಧರ್ಮ ತೀರ್ಥರು. ಆನಂತರ ಸತ್ಯ ಸಂಕಲ್ಪ ತೀರ್ಥರು. ಮೈಸೂರಿನಲ್ಲಿ ನೆಲೆಸಿದ ಸತ್ಯಸಂಕಲ್ಪ ತೀರ್ಥರ ವೈಶಿಷ್ಟ್ಯ ಎಂದರೆ ಕರಜಿಗೆಯಲ್ಲಿ 12 ವರ್ಷ ಬರಗಾಲ ಬಿದ್ದಾಗ ಜಾತಿಯ ಮತ ಪಂಥ ಭೇದ ಮಾಡದೆ 12 ವರ್ಷ ಶ್ರೀಮಠದಿಂದ ಎಲ್ಲ ಜಾತಿಯ ಜನರಿಗೂ ಅನ್ನದಾನವನ್ನು ಮಾಡಿದ ಉದಾರ ಹೃದಯಿಗಳು ಸತ್ಯ ಸಂಕಲ್ಪ ತೀರ್ಥರು ಮೈಸೂರಿನಲ್ಲಿ ನೆಲೆಸಿದ್ದಾರೆ. ಸತ್ಯಸಂಕಲ್ಪ ತೀರ್ಥರ ಶಿಷ್ಯರು ಸತ್ಯ ಸಂತುಷ್ಟ ತೀರ್ಥರು. ಇವರು ಕೂಡ ಗುರುಗಳ ಸನ್ನಿಧಾನವಾದ ಮೈಸೂರಿನಲ್ಲಿಯೇ ನೆಲೆಸಿ ಮೈಸೂರಿನ ಒಡೆಯರಿಗೆ ವಿಶಿಷ್ಟವಾದ ಅನುಗ್ರಹವನ್ನು ಮಾಡಿದ ಮಹನೀಯರು ಸತ್ಯ ಸಂತುಷ್ಟ ತೀರ್ಥರು. ಅವರ ಶಿಷ್ಯರು ಸತ್ಯಪರಾಯಣ ತೀರ್ಥರು. ಭಗವದ್ಗೀತಾಕ್ಕೆ ವ್ಯಾಖ್ಯಾನವನ್ನು ಮಾಡುವುದಲ್ಲದೆ ನಾರಾಯಣ ಶಬ್ದಾರ್ಥ ಮತ್ತು ಕೃಷ್ಣಾಮೃತ ಮಹಾರ್ಣವ, ಜಯಂತಿ ನಿರ್ಣಯ ಮೊದಲಾದ ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿದ ಸತ್ಯಪರಾಯಣ ತೀರ್ಥರು. ಅವರ ನಂತರ ಬರುವವರು ಸತ್ಯಕಾಮ ತೀರ್ಥರು. ರಾಯಚೂರು ಜಿಲ್ಲೆಯ ಆತಕೂರಿನಲ್ಲಿ ನೆಲೆಸಿದ ಸತ್ಯಕಾಮ ತೀರ್ಥರು. ಇವರು ಕೂಡ ಅನೇಕ ಅಪರೂಪದ ಗ್ರಂಥಗಳ ರಚನೆಯನ್ನು ಕೂಡ ಮಾಡಿದ್ದಾರೆ. ಸತ್ಯಕಾಮ ತೀರ್ಥರ ನಂತರ ಬರುವವರು ಸತ್ಯೇಷ್ಟ ತೀರ್ಥರು. ಗುರುಗಳ ಸನ್ನಿಧಾನವಾದ ಆತ್ಕೂರಿನಲ್ಲಿಯೇ ನೆಲೆಸಿ ರಾಮದೇವರ ಪೂಜೆಯನ್ನು ಮಾಡಿ ಅಲ್ಲಿಯೇ ವೃಂದಾವನಸ್ಥರಾದವರು ಸತ್ಯೇಷ್ಟ ತೀರ್ಥರು. ಆನಂತರ ಬರುವವರು ಸತ್ಯಪರಾಕ್ರಮ ತೀರ್ಥರು. ಚಿತ್ತಾಪುರ ತಾಲೂಕಿನಲ್ಲಿ ನೆಲೆಸಿ ಅನೇಕ ಗ್ರಂಥಗಳನ್ನು ಕೂಡ ಬರೆದು ವಿಶೇಷವಾಗಿ ಪ್ರಾಣದೇವರ ಉಪಾಸನೆಯನ್ನು ಮಾಡಿ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾದವರು ಸತ್ಯ ಪರಾಕ್ರಮ ತೀರ್ಥರು. ಆನಂತರ ಸತ್ಯವೀರ ತೀರ್ಥರು ಗದಗ ಜಿಲ್ಲೆಯ ಕೊರ್ಲಹಳ್ಳಿ ತಾಲೂಕಿನಲ್ಲಿ ನೆಲೆಸಿದ ಸತ್ಯವೀರ ತೀರ್ಥರು ಮುಂಡ್ರಿಗಿ ಹತ್ತಿರ ಇರುವಂತಹ ಮೊದಲಗಟ್ಟಿ ಪ್ರಾಣದೇವರ ವಿಶೇಷ ಉಪಾಸಕರು, ಪ್ರಾಣದೇವರ ದರ್ಶನವನ್ನು ಕೂಡ ಪಡೆದ ಮಹನೀಯರು, ಅನೇಕ ಗ್ರಂಥಗಳನ್ನು ಕೂಡ ರಚನೆ ಮಾಡಿದ್ದಾರೆ ಸತ್ಯವೀರ ತೀರ್ಥರು. ಅವರ ಶಿಷ್ಯರು ಸತ್ಯಧೀರ ತೀರ್ಥರು. ಸತ್ಯಧೀರ ತೀರ್ಥರು ಆತ್ಕೂರಿನಲ್ಲಿಯೇ ನೆಲೆಸಿ ಅವರು ಕೂಡ ಪ್ರಾಣದೇವರ ವಿಶೇಷ ಉಪಾಸನೆಯನ್ನು ಮಾಡಿದವರು ಸತ್ಯಧೀರ ತೀರ್ಥರು. ಅವರ ನಂತರ ಸತ್ಯಜ್ಞಾನ ತೀರ್ಥರು ಆಂಧ್ರ ಪ್ರದೇಶದ ರಾಜಮಹೇಂದ್ರಿಯಲ್ಲಿ ನೆಲೆಸಿದ ಗುರುಗಳು ಸತ್ಯಜ್ಞಾನ ತೀರ್ಥರು. ಸತ್ಯಧೀರ ತೀರ್ಥರ ಪ್ರೀತಿಪಾತ್ರ ಶಿಷ್ಯರೂ ಆಗಿ ಅನೇಕ ಗುರುಭಕ್ತಿಯ ಕಾರ್ಯಗಳನ್ನು ತೋರಿಸಿದವರು. ಪ್ರಾಣದೇವರ ಉಪಾಸನೆಯನ್ನು ವಿಶೇಷವಾಗಿ ಮಾಡಿ ಪ್ರಾಣದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡವರು ಸತ್ಯಜ್ಞಾನ ತೀರ್ಥರು. ಅವರ ಶಿಷ್ಯರು ಸತ್ಯಧ್ಯಾನ ತೀರ್ಥರು. ಈ ಹಿಂದೆ ಸತ್ಯಧೀರ ತೀರ್ಥರು ಅಂತ ಏನು ನೋಡಿದೆವು, ಅವರ ಮಗ ಸತ್ಯಧ್ಯಾನ ತೀರ್ಥರು. ತಂದೆ ಮಗ ಇಬ್ಬರೂ ಸೇರಿ ರಾಮದೇವರ ಸೇವೆಯನ್ನು ಮಾಡಿದವರು ಸತ್ಯಧ್ಯಾನ ತೀರ್ಥರು. ಪಂಡರಾಪುರದಲ್ಲಿ ನೆಲೆಸಿದ ಸತ್ಯಧ್ಯಾನರು 30ಕ್ಕೂ ಹೆಚ್ಚು ವರ್ಷಗಳ ಕಾಲ ರಾಮದೇವರ ಪೂಜೆಯನ್ನು ಮಾಡಿ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ಅನೇಕ ಶಿಷ್ಯ ಪರಂಪರೆಯನ್ನು ಬೆಳೆಸಿ ಅಪರೂಪದ ಮಹಿಮೆಗಳನ್ನು ತೋರಿಸಿ ವಿಶೇಷವಾಗಿ ವಿಜಾಪುರದೊಳಗೆ ಚಾತುರ್ಮಾಸ್ಯವನ್ನು ಮಾಡಿದ ಮಹನೀಯರು ಸತ್ಯಧ್ಯಾನ ತೀರ್ಥರು. ಅವರ ಶಿಷ್ಯರು ಸತ್ಯಪ್ರಜ್ಞ ತೀರ್ಥರು. ಸತ್ಯಧ್ಯಾನ ತೀರ್ಥರ ಅಧ್ಯಯನವನ್ನು ಮಾಡಿ ಪಾಠ ಪ್ರವಚನವನ್ನು ಮಾಡಿ ಆತಕೂರಿನಲ್ಲಿ ನೆಲೆಸಿದ ಮಹನೀಯರು ಸತ್ಯಪ್ರಜ್ಞ ತೀರ್ಥರು. ಅವರ ಶಿಷ್ಯರು ಸತ್ಯಾಭಿಜ್ಞ ತೀರ್ಥರು. ರಾಣೆಬೆನ್ನೂರಿನಲ್ಲಿ ನೆಲೆಸಿದ ಮಹನೀಯರು ಸತ್ಯಾಭಿಜ್ಞ ತೀರ್ಥರು. ಅವರ ಶಿಷ್ಯರು 94ನೇ ಇಸ್ವಿಯಲ್ಲಿ ಬಿಜಾಪುರದಲ್ಲಿ ಚಾತುರ್ಮಾಸ್ಯವನ್ನು ಮಾಡಿ ಬಿಜಾಪುರದ ಎಲ್ಲ ಜನರನ್ನು ಅನುಗ್ರಹ ಮಾಡಿದ ಸತ್ಯ ಪ್ರಮೋದ ತೀರ್ಥರು 40-50 ವರ್ಷಗಳ ಕಾಲ ಶ್ರೀಮಠದಲ್ಲಿ ಪೀಠದಲ್ಲಿ ವಿರಾಜಮಾನರಾಗಿ ರಾಮದೇವರ ಸೇವೆಯನ್ನು ಮಾಡಿ ಅನೇಕ ಶಿಷ್ಯರಿಗೆ ಪಾಠ ಪ್ರವಚನವನ್ನು ಮಾಡಿ ಅನೇಕ ವಿದ್ಯಾಪೀಠಗಳನ್ನು ಸ್ಥಾಪಿಸಿ ಅನೇಕ ಅನ್ನದಾನ, ಸುವರ್ಣದಾನ, ರಜತದಾನವನ್ನು ಮಾಡಿ ಎಲ್ಲ ಶಿಷ್ಯರನ್ನು ಉದ್ಧಾರ ಮಾಡಿದ ಮಹನೀಯರು ಸತ್ಯ ಪ್ರಮೋದ ತೀರ್ಥರು ತಿರುಕೊಯಿಲೂರಿನಲ್ಲಿ ಈಗ ನೆಲೆಸಿದ್ದಾರೆ. ಕೊನೆಯದಾಗಿ ಈ ಎಲ್ಲ ಗುರು ಪರಂಪರೆಯ ಹೊಣೆ ಹೊತ್ತು ಇವತ್ತಿಗೂ ಕೂಡ ಎಲ್ಲ ಗುರುಗಳಿಗೆ ಗೌರವವನ್ನು ಕೊಡ್ತಾ ಗುರು ಪರಂಪರೆಯನ್ನು ಸಾರ್ತಾ ಎಲ್ಲ ಗುರುಗಳ ಸನ್ನಿಧಾನೋಪೇತರಾದವರು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು. 25 ವರ್ಷಗಳ ಕಾಲ ಪೀಠದಲ್ಲಿ ಇದ್ದು ಇವತ್ತಿಗೂ ರಾಮದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. 1996ನೇ ಇಸ್ವಿಯಲ್ಲಿ 1996ನೇ ಇಸ್ವಿಯಲ್ಲಿ ಪೀಠಾರೋಹಣವನ್ನು ಮಾಡಿದ ಸತ್ಯಾತ್ಮ ತೀರ್ಥರು ಇಂದಿಗೂ ರಾಮದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಮಠದಲ್ಲಿ ದಿನನಿತ್ಯವೂ ಕೂಡ ಅನೇಕ ಕಾರ್ಯಕ್ರಮಗಳು ನಡೀತಾ ಇವೆ. ಬಂದ ಭಕ್ತರಿಗೆ ಶ್ರಾದ್ದ ಹಸ್ತೋದಕ, ಪ್ರತಿ ಹುಣ್ಣಿಮೆ ರಥೋತ್ಸವ, ಪ್ರತಿ ಗುರುವಾರ ಪಾಲ್ಕಿ ಸೇವೆ, ಅಲ್ಲದೆ ದಿನ ಸಾಯಂಕಾಲ ಮಹಿಳೆಯರಿಗೆ, ಪುರುಷರಿಗೆ ಮತ್ತು ಬಾಲಕರಿಗೆ, ಯುವಕರಿಗೆ, ಹೀಗೆ ಸಮಾಜದ ವಿವಿಧ ಮುಖದವರಿಗೆಲ್ಲರಿಗೂ ಕೂಡ ಪಾಠ ಪ್ರವಚನಗಳು ನಡೀತಾ ಇವೆ. ಅಲ್ಲದೆ ಅನೇಕ ಭಕ್ತರಿಗೆ ಅನುಕೂಲ ಆಗಲಿಕ್ಕೆ ಅಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮನೆ ಕಾರ್ಯಕ್ರಮ ನಡೆಸಲಿಕ್ಕೆ ಮೇಲೆ ಒಂದು ಹಾಲ್ ಇದೆ, ಹಿಂದ್ಗಡೆ ಒಂದು ಹಾಲ್ ಇದೆ, ಕೆಳಗಡೆ ಒಂದು ಹಾಲ್ ಇದೆ, ಮೇಲಿನ ಹಾಲಿನ ಹಿಂದ್ಗಡೆ ಒಂದು ಹಾಲನ್ನು ಮಾಡ್ತಾ ಇದೆ. ಹಾಗಾಗಿ ಆ ಹಾಲಿಗೆ ಕಟ್ಟಡ ಸೇವೆಯನ್ನು ಮಾಡುವ ಭಕ್ತರು ಸಹಾಯವನ್ನು ಕೂಡ ಮಾಡಬಹುದು. ಅಲ್ಲದೆ ಶ್ರೀಮಠದಲ್ಲಿ ನಡೆಯುವ ವಾರ್ಷಿಕ ಕಾರ್ಯಕ್ರಮಗಳ ಪೈಕಿ ಪ್ರತಿನಿತ್ಯ ಈಗ ದೈನಂದಿನ ಕಾರ್ಯಕ್ರಮಗಳಾದ ಪಾಠ ಪ್ರವಚನದ ಜೊತೆಗೆ ಈಗ ಭಾದ್ರಪದ ಮಾಸದಲ್ಲಿ ಭಾಗವತ ನಡೀತಾ ಇದೆ. ಇದಾದ ನಂತರ ಪಕ್ಷಮಾಸದಲ್ಲಿ ದಿನನಿತ್ಯ ಸಾರ್ವಜನಿಕರಿಗೆ ಅನುಕೂಲ ಆಗಲಿಕ್ಕೆ ಪಕ್ಷಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದಾದ ನಂತರ ನವರಾತ್ರಿ 9 ದಿನಗಳವರೆಗೆ ವೆಂಕಟೇಶ್ವರ ಉತ್ಸವಕ್ಕಾಗಿ ದೀಪಾರಾಧನೆ ಮತ್ತು ವೆಂಕಟೇಶ ಮಹಾತ್ಮೆ ಪ್ರವಚನ, ಕಲ್ಯಾಣೋತ್ಸವ ಇತ್ಯಾದಿ ಕಾರ್ಯಕ್ರಮಗಳು ಕೂಡ ಇರ್ತಾ ಇವೆ. ನಂತರ ಪ್ರತಿ ವರ್ಷ ಗೀತಾ ಜಯಂತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. 5 ಗುರುಗಳ ಆರಾಧನೆಯಲ್ಲದೆ ಕಾರ್ತೀಕ ಶುಕ್ಲ ಏಕಾದಶಿ, ತುಳಸಿ ಏಕಾದಶಿ ದಿವಸ ಸಮಗ್ರ ಭಾಗವತ ಪ್ರವಚನ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ 12 ಸ್ಕಂದಗಳ ಭಾಗವತ ಪ್ರವಚನವನ್ನು ಪ್ರತಿ ಏಕಾದಶಿ, ಕಾರ್ತೀಕ ಶುಕ್ಲ ಏಕಾದಶಿಯಂದು ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಇನ್ನೊಂದು ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ ಅಂದರೆ ಅದು ಧಾರ್ಮಿಕ ಶಿಕ್ಷಣ ಶಿಬಿರ ಎನ್ನುವ ಹೆಸರಿನಲ್ಲಿ ಅನೇಕ ಬಾಲಕ ಬಾಲಕಿಯರಿಗೆ ವಸತಿ ಸಹಿತವಾದ ಶಿಬಿರವನ್ನು ಶ್ರೀಮಠದಲ್ಲಿ ಪ್ರತಿ ವರ್ಷ ಮಾಡ್ತಾ ಇದೆ. ಕಳೆದ ವರ್ಷ 15ನೇ ಧಾರ್ಮಿಕ ಶಿಕ್ಷಣ ಶಿಬಿರ ಆಯಿತು. ಸುಮಾರು 400ಕ್ಕೂ ಹೆಚ್ಚು ಬಾಲಕರು ಬಾಲಕಿಯರು ಇರ್ತಾರೆ. ಅವರಿಗೆಲ್ಲ ಬೆಳಗ್ಗೆ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ರಾತ್ರಿ ಊಟದ ವ್ಯವಸ್ಥೆಯು ಕೂಡ ಇರ್ತಾ ಇದೆ. ಬೆಳಗ್ಗೆ 5:30ಗೆ ಎಲ್ಲ ಮಕ್ಕಳನ್ನು ಎಬ್ಬಿಸಿ ಎಲ್ಲರಿಗೂ ಬೆಳಗ್ಗೆ ಯೋಗಾಸನವನ್ನು ಮಾಡಿಸ್ತಾ ಇದೆ. ಅದಾದ ನಂತರ ಸಂಧ್ಯಾವಂದನ, ಅಗ್ನಿ ಕಾರ್ಯವನ್ನು ಹೇಗೆ ಮಾಡಬೇಕು ಅನ್ನೋದರ ಡೆಮೋ ಕೊಟ್ಟು ಅವ್ರ ಕಡೆಯಿಂದ ಮಾಡಿಸ್ತಾ ಇದೆ. ವೇದ ಪಾಠ, ವೇದ ಪಾಠದ ನಂತರ ಸ್ತೋತ್ರ ಪಾಠ, ಸ್ತೋತ್ರ ಪಾಠದ ನಂತರ ಗುರು ಪರಂಪರಾ ಪರಿಚಯ, ಆನಂತರ ದೇಶಭಕ್ತಿ ಮಕ್ಕಳಲ್ಲಿ ಉದ್ದೀಪನವಾಗಲಿ ಅಂತ ಹೇಳಿ ದೇಶಭಕ್ತಿಯ ಕಥೆಗಳನ್ನು ಕೂಡ ಹೇಳಲಾಗ್ತಾ ಇದೆ. ಹಾಗೆ ಮಾನವೀಯ ಮೌಲ್ಯಗಳು ಮಕ್ಕಳಲ್ಲಿ ಬರಲಿ ಅಂತ ಹೇಳಿ ಮಾನವೀಯ ಮೌಲ್ಯಗಳನ್ನು ಬಿತ್ತರಿಸುವ ಕಥೆಗಳನ್ನು ಕೂಡ ಹೇಳಲಾಗ್ತಾ ಇದೆ. ಆಚರಣೆಯ ಅರಿವು ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಸಂಪ್ರದಾಯವನ್ನು ಯಾಕೆ ಮಾಡಬೇಕು ಎನ್ನುವುದರ ಅರಿವನ್ನು ಕೂಡ ನೀಡಲಾಗ್ತಾ ಇದೆ. ಅಭಿವ್ಯಕ್ತಿ ಎನ್ನುವಂತಹ ಕಾರ್ಯಕ್ರಮದ ಶೀರ್ಷಿಕೆಯ ಅಡಿಯಲ್ಲಿ ಆ ಕೊನೆಯ ದಿನನಿತ್ಯ ಸಮಾಜದಲ್ಲಿರುವಂತಹ ಅನೇಕ ಗಣ್ಯರನ್ನು ಪರಿಚಯಿಸಿ ಆ ಗಣ್ಯರ ಮೂಲಕ ಮಕ್ಕಳಿಗೆ ಸಂದೇಶವನ್ನು ಕೂಡ ನೀಡಲಾಗ್ತಾ ಇದೆ. ಅಲ್ಲದೆ ಚಿತ್ರಕಲಾ ಸ್ಪರ್ಧೆ, ಹಾಗೆಯೇ ಭಾಷಣ ಸ್ಪರ್ಧೆ, ಹಾಗೆಯೇ ರಸಪ್ರಶ್ನೆಯ ಮಾದರಿಯಲ್ಲಿ ಯಾರಿಯ ಆನಂದ ಕಂದ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಕೌನ್ ಬನೇಗ ಕರೋಡ್ಪತಿ ಸ್ಟೈಲ್ನಲ್ಲಿ ಡಿಜಿಟಲ್ ಆಗಿ ಕಾಂಪಿಟೇಷನ್ ಕೂಡ ತೆಗೆದುಕೊಂಡು ಮಕ್ಕಳಿಗೆ ಯಾರೇ ಆನಂದ ಕಂದ ಎನ್ನುವ ಹೆಸರಿನ ಅಡಿಯಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಿ ಎಲ್ಲರಿಗೂ ಬಹುಮಾನವನ್ನು ಕೂಡ ಕೊಡಲಾಗ್ತಾ ಇದೆ. ನಗರದ ಎಲ್ಲ ಗಣ್ಯರು, ವಿಶೇಷವಾಗಿ ಪಂಡಿತರು ಆಗಮಿಸಿ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಿ ಪ್ರವಚನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲಶಕ್ತಿ ನಮ್ಮ ಗುರುಗಳಾದ ಮೊಕಾಶಿ ಮಧ್ವಾಚಾರ್ಯರು. ಅವರ ಅನುಗ್ರಹದಿಂದ ಮಠದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಿಘ್ನವಾಗಿ ಇವತ್ತಿಗೂ ಕೂಡ ನಡೆಸಲಾಗ್ತಾ ಇದೆ. ಆಸಕ್ತರು ತಮ್ಮ ತಮ್ಮ ಮಕ್ಕಳನ್ನು ಕೂಡ ಪ್ರತಿನಿತ್ಯ ಪಾಠಕ್ಕೂ ಕಳಿಸಬೇಕು ಹಾಗೂ ವಿಶೇಷವಾಗಿ ಶಿಬಿರಕ್ಕೂ ಕೂಡ ಕಳಿಸಬೇಕು. ಎಲ್ಲ ಯುವಕರ ಸಹಕಾರ ಹಾಗೂ ಪಂಡಿತರ ಆಶೀರ್ವಾದ ಹಾಗೂ ಗಣ್ಯರ ಕೊಡುಗೈ ದಾನ, ಇದರಿಂದ ಶಿಬಿರ ಯಶಸ್ವಿಯಾಗಿ ಮಠದ ಪರವಾಗಿ ನಡೀತಾ ಇದೆ. ನಮ್ಮ ಮಠಕ್ಕೆ ಆಡಳಿತ ಮಂಡಳಿಯ ಅಧ್ಯಕ್ಷ ಸಾರಥ್ಯ ಹಾಗೂ ಸಹಕಾರ ಬೆಂಬಲ ಇದೆ. ಅವರೆಲ್ಲರ ಸಹಕಾರದ ಮೇರೆಗೆ ಶ್ರೀಮಠದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಇವತ್ತು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ.